C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬಗ್ದಲ್ ಗ್ರಾಮ ಚರಂಡಿಗಳಲ್ಲಿ ತುಂಬಿಹೋದ ಊರಿನ ಹೊಲಸು ಹೆಚ್ಚಾದ ಸೊಳ್ಳೆಗಳ ಕಾಟದಿಂದ ಭಯಭೀತರಾದ ಗ್ರಾಮಸ್ಥರು, ನಿದ್ದೆಯಲ್ಲಿದ್ದ ಸಿ ಪಿಡಿಒ. ಆರು ವರ್ಷಗಳಲ್ಲಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸಾಧನೆ ಶೂನ್ಯ, ಅಮರ್ನಾಥ್ ಪಾಟೀಲ್. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಈಗ ಹಳದಿ ಬಣ್ಣದ ಸವಾಲು. ರೈತರಿಗೆ ಬೀಜ ರಸಗೊಬ್ಬರದ ಕೊರತೆ ಆಗದಂತೆ ನೋಡಿಕೊಳ್ಳಿ, ಗೋವಿಂದ ರೆಡ್ಡಿ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರವು ಗ್ರಾಮಗಳಲ್ಲಿ ಸ್ವಚ್ಛತೆ ಕಾಪಾಡುವ ಮುಖಾಂತರ ಪ್ರತಿಯೊಬ್ಬರೂ ಆರೋಗ್ಯವಂತರಾಗಿರಲು ಸಾಧ್ಯ ಎನ್ನುವ ಮಹದಾಶೆಯಿಂದ ಸ್ವಚ್ಛ ಗ್ರಾಮ ಸ್ವಚ್ಛ ಭಾರತ ಹೀಗೆ ಹಲವಾರು ಯೋಜನೆಗಳು ಜಾರಿಗೆ ತರುವ ಮೂಲಕ ಹಣದ ಹೊಳೆ ಹರಿಸಿದರೂ ಹುಣಸೆ ಹುಳಿಯಲ್ಲಿ ಕೈ ತೊಳೆದುಕೊಂಡಂತಾಗಿದೆ. ಇದಕ್ಕೆ ಸಾಕ್ಷಿ ಬೀದರ್ ತಾಲೂಕಿನ ಬಗ್ದಲ್ ಗ್ರಾಮದಲ್ಲಿ ನಿರ್ಮಿಸಲಾದ ಚರಂಡಿಗಳಲ್ಲಿ ತುಂಬಿದ ಹೊಲಸಿನಿಂದ ಮನೆಯಲ್ಲಿನ ಸ್ನಾನದ ಕೋಣೆಯ ಮಳೆಯಿಂದ ಹರಿದು ಹೋಗುವ ರಸ್ತೆಯ ನೀರು ನಾಲಿಯಲ್ಲಿ ನಿಂತು ಗಬ್ಬು ವಾಸನೆ ಬರುತ್ತಿದೆ. ಸ್ವಚ್ಛತೆಗೆ ಆದ್ಯತೆ ನೀಡುವ ಗ್ರಾಮ ಪಂಚಾಯತ್ ಕಟ್ಟಡ ಸುತ್ತಲಿನ ಗ್ರಾಮಕ್ಕೆ ಹೋಗುವ ಒಳ ರಸ್ತೆಯ ಪಕ್ಕದಲ್ಲಿ ರಾಶಿಗಟ್ಟಲೆ ಚರಂಡಿಯಲ್ಲಿ ಊರಿನ ಹೊಲಸು ಸಂಗ್ರಹವಾದರೂ ಪಂಚಾಯತ್ನವರು ಮಾತ್ರ ಕಣ್ಣಿಗೆ ಕಾಣಿಸದ ಹಾಗೆ ಹೋಗುತ್ತಿದ್ದಾರೆ. ಚರಂಡಿಗಳ ಸ್ವಚ್ಛತೆ ಹೆಸರಿನಲ್ಲಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದು ದಾಖಲೆಗಳಲ್ಲಿರುತ್ತದೆ. ಆದರೆ ವಾಸ್ತವವಾಗಿ ನೋಡಿದರೆ ಯಾವ ಚರಂಡಿಗಳು ಸಹ ಸ್ವಚ್ಛತೆಗೊಳಿಸುತ್ತಿಲ್ಲ ಎನ್ನುವುದು ಗ್ರಾಮಸ್ಥರ ಆರೋಪವಾಗಿದೆ. ಈಗಾಗಲೇ ಡೆಂಗ್ಯೂ ಜ್ವರ ಜಾಸ್ತಿ ಪ್ರಮಾಣದಲ್ಲಿ ಹರಡುತ್ತಿದೆ ಎಂದು ಆರೋಗ್ಯ ಇಲಾಖೆ ಹೇಳಿರುತ್ತದೆ. ಇದಕ್ಕೆ ಮುಖ್ಯ ಕಾರಣ ಸೊಳ್ಳೆಗಳೇ ಹೆಚ್ಚಾದರೆ ಅವುಗಳಿಗೆ ಈ ಕಾಯಿಲೆ ಬರುತ್ತದೆ ಎನ್ನಲಾಗುತ್ತದೆ. ಹೀಗಾಗಿ ಇಡೀ ಬಗ್ದಲ್ ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಇನ್ನೊಂದೆಡೆ ಜಿಲ್ಲೆಯಲ್ಲಿ ಪ್ರಸಿದ್ಧವಾದ ಬಗ್ದಲ್ ದರ್ಗಾ ಸಂದಲ್ ಮೂರು ದಿನ ನಡೆಯಲಿದೆ. ರಾಜ್ಯ ಹಾಗೂ ನೆರೆ ರಾಜ್ಯಗಳ ದೇಶ ವಿದೇಶಗಳಿಂದ ಪ್ರತಿ ದಿವಸ ಲಕ್ಷಾಂತರ ಜನರು ಬರುತ್ತಾರೆ. ಹೀಗಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ರಸ್ತೆಗಳಲ್ಲಿ ತ್ಯಾಜ್ಯ ವಸ್ತು ಸಂಗ್ರಹವಾಗುವ ಸಾಧ್ಯತೆಯುಂಟು ಎನ್ನಲಾಗುತ್ತಿದೆ. ಗ್ರಾಮಗಳ ಸ್ವಚ್ಛತೆ ನಿರ್ವಹಣೆ ಹೊಂದಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ಅಧ್ಯಕ್ಷರ ದಿವ್ಯ ನಿರ್ಲಕ್ಷ್ಯವೇ ಕಾರಣವಾಗಿ ಎಂದು ಗ್ರಾಮಸ್ಥರು ಆರೋಪಿಸಿರುತ್ತಾರೆ. ಈಗಲಾದರೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗಮನಹರಿಸಿ ಗ್ರಾಮಸ್ಥರ ಆರೋಗ್ಯದ ಮೇಲೆ ಆಗುವ ಪರಿಣಾಮವನ್ನು ತಡೆಯಲು ನಿದ್ದೆಯಲ್ಲಿದ್ದ ತಮ್ಮ ಅಧೀನದಲ್ಲಿರುವ ಅಧಿಕಾರಿಗಳನ್ನು ಬಡಿದೆಬ್ಬಿಸಿ ಊರಿನ ಚರಂಡಿ ಹಾಗೂ ಖಾಲಿ ಇರುವ ಸ್ಥಳದಲ್ಲಿ ರಾಶಿಗಟ್ಟಲೆ ಸಂಗ್ರಹವಾಗಿದ್ದ ತ್ಯಾಜ್ಯ ವಿಲೇವಾರಿಗೆ ಕ್ರಮ ಕೈಗೊಳ್ಳುವರೇ ಹೇಗೆ ಕಾದು ನೋಡಬೇಕಾಗಿದೆ.
साइकिल कौन सी?
फोटो डाल को भेजो। साफ नाली करा हुआ ऐसा कचरा घोड़ो।
ಆರು ವರ್ಷಗಳ ತನ್ನ ಅವಧಿಯಲ್ಲಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರ ಸಾಧನೆ ಶೂನ್ಯ. ಅವರು ಎಷ್ಟು ಜಿಲ್ಲೆಗಳಲ್ಲಿ ನಿಯಮಿತ ಪ್ರವಾಸ ಕೈಗೊಂಡಿದ್ದಾರೆ, ಸದನದಲ್ಲಿ ಎಷ್ಟು ಪ್ರಶ್ನೆಗಳನ್ನು ಎತ್ತಿದ್ದಾರೆ, ಸದನದಲ್ಲಿ ಅವರ ಹಾಜರಾತಿ ಎಷ್ಟು ಎಂಬುದನ್ನು ಮೊದಲು ಉತ್ತರಿಸಲಿ. ಈ ಕುರಿತು ಬಹಿರಂಗ ಚರ್ಚೆಗೆ ನಾನು ಸಿದ್ಧ ಎಂದು ಈಶಾನ್ಯ ಪದವೀಧರ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲ್ ಡಾಕ್ಟರ್ ಚಂಪಾ ಅವರಿಗೆ ಸವಾಲೆಸೆದಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಚಂಪಾ ಅವರು ತಾನೊಬ್ಬ ಡಾಕ್ಟರ್ ಎಂದು ಹೇಳಿಕೊಳ್ಳುತ್ತಾರೆ, ಆದರೆ ಅವರಿಗೆ ಸ್ಟೆಥಸ್ಕೋಪ್ ಅಂದರೆ ಏನು ಎಂಬುದೇ ಗೊತ್ತಿಲ್ಲ. ಇದುವರೆಗೂ ಅವರು ಎಷ್ಟು ಜನರಿಗೆ ಮಾತ್ರೆ ಇಂಜೆಕ್ಷನ್ ನೀಡಿದ್ದಾರೆ ಎಂಬುದನ್ನು ಉತ್ತರಿಸಲಿ. ನನಗೆ ಅಶಿಕ್ಷಿತ ಎಂದು ಜರಿಯುವ ಪಾಟೀಲರು ತಮ್ಮ ಕುಟುಂಬದ ಹಿರಿಯರ ವರ್ತನೆ ಕುರಿತು ತಿಳಿದುಕೊಳ್ಳಲಿ ಮತ್ತು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಪಾಟೀಲರು ತಮ್ಮ ಆರು ವರ್ಷಗಳಲ್ಲಿ ಅವಧಿಯಲ್ಲಿ ಪದವೀಧರರಿಗೆ ನ್ಯಾಯ ಒದಗಿಸಿಲ್ಲ. ಆದ್ದರಿಂದ ಅವರಿಗೆ ಹೆಸರಿನ ಮುಂದೆ ಡಾ ಬದಲು ಢ ಎಂದು ಸೇರಿಸಬೇಕಾಗಿ ಎಂದು ಪ್ರಶ್ನಿಸಿದರು. ನಾನು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ ಪದವೀಧರರ ಮತ್ತು ಶಿಕ್ಷಕರ ಸಮಸ್ಯೆಗಳ ಕುರಿತು ಸದನದಲ್ಲಿ ಪ್ರಶ್ನೆ ಮಾಡಿದ್ದೇನೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸರ್ಕಾರ ಮಾಡುತ್ತಿರುವ ಮಲತಾಯಿ ಧೋರಣೆಗೆ ಸದನದ ಬಾವಿಗಿಳಿದು ಹಲವಾರು ಬಾರಿ ಧರಣಿ ಸತ್ಯಾಗ್ರಹ ನಡೆಸಿದ್ದೇನೆ. ಕಲ್ಯಾಣ ಕರ್ನಾಟಕಕ್ಕೆ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ, ಈ ಭಾಗದ ಖಾಲಿ ಹುದ್ದೆಗಳ ಭರ್ತಿ, ಪದೋನ್ನತಿ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿಗಾಗಿ ನಿರಂತರ ಪ್ರಯತ್ನ ಮಾಡುತ್ತಲೇ ಬಂದಿದ್ದೇನೆ. ಮುಂದೆಯೂ ಮಾಡುವ ಅವಕಾಶ ನೀಡಬೇಕೆಂದು ಕೋರಿದರು. ನನ್ನ ಸಾಧನೆ ಬಿಚ್ಚು ಪುಸ್ತಕದಂತೆ ನಾನು ಮಾಡಿರುವ ಸಾಧನೆ ಸಾಕ್ಷಿ ಸಮೇತವಾಗಿ ತೋರಿಸಿ ಮತಯಾಚಿಸುತ್ತಿದ್ದೇನೆ. ಆದ್ದರಿಂದ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಗೆಲ್ಲಿಸಬೇಕೆಂದು ಅಮರ್ನಾಥ್ ಪಾಟೀಲ್ ಕೋರಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಶರಣು ಸಲ್ಗರ್, ಪಕ್ಷದ ವಿಭಾಗೀಯ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್, ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಪ್ರಮುಖರಾದ ಮಾಧವ್ ಹುಸು ಹಸೂರೆ, ಅರ್ಹಂತ್ ಸಾವಳೆ, ಬಾಬುರಾವ್ ಕಾರ್ಬಾರಿ, ಬಾಬು ವಾಲಿ, ಲಿಂಗರಾಜ್ ಬಿರಾದಾರ್, ಬಸವರಾಜ್ ಪವಾರ್, ಶಶಿಧರ್ ಸುಗೂರ್ ಉಪಸ್ಥಿತರಿದ್ದರು.
ಏನಿದೆ ಸರ್? ಡಾಕ್ಟರ್. ಇವರು ಡಾಕ್ಟರಾಗಿ ನನಗೆ ಹೇಳಿದರು, ಇವರು ಸುಶಿಕ್ಷಿತರು ಡಾಕ್ಟರ್, ಇವ್ರು ಡಾಕ್ಟರಾಗಿ ಸ್ಟೆಥೋಸ್ಕೋಪ್ ಅಂದ್ರೆ ಏನು, ಎಷ್ಟು ಇಂಜೆಕ್ಷನ್ಸ್ ಕೊಟ್ಟಿದ್ದಾರೆ, ಎಷ್ಟು ಪಿಲ್ಸ್ ಟ್ಯಾಬ್ಲೆಟ್ಗಳನ್ನು ಇವ್ರು ಕೊಟ್ಟಿದ್ದಾರೆ, ಎಷ್ಟು ನಾಡಿ ಮಿಡಿತಗಳನ್ನು ನೋಡಿದ್ದಾರೆ ಅನ್ನೋಂಥದ್ದು ನಂದು ಒಂದು ಸಣ್ಣ ಹಂಬಲ್ ಸಬ್ಮಿಷನ್ ಇವರಿಗೆ, ನಮ್ಮ ಗೌರವಾನ್ವಿತ ಚಂದ್ರಶೇಖರ್ ಪಾಟೀಲ್ರಿಗೆ. ಮತ್ತು ಇದ್ರ ಜೊತೆ ಇವತ್ತು ಈಗಾಗಲೇ ಅವರೂ ಕೂಡ ಕಳೆದ ಅವಧಿಗೆ ವಿಧಾನ ಪರಿಷತ್ತಿನಲ್ಲಿ ಇದೇ ಕ್ಷೇತ್ರದಿಂದ ಕೆಲಸ ಮಾಡಿದ್ದಾರೆ. ನಾನು ಮಾಡಿದ್ದೀನಿ, ಏನಿಲ್ಲ, ನಾನು ಏನೂ ಹೇಳಲ್ಲ. ಕಂಪ್ಯಾರಿಸನ್, ಹೋಲಿಕೆ ಮಾಡಲಿ. ಹೋಲಿಕೆ ಎಲ್ಲಿಂದ ಜನರಲ್ ಸ್ಟೇಟ್ಮೆಂಟ್ ಅಲ್ಲ, ಏ ಅವನ್ ಶಾಸಕ ಇವನ್ ಶಾಸಕ ಅಲ್ಲ, ನಮ್ಮಿಬ್ಬರದು ಹಾಜರಾತಿ, ನಂದು ಹಾಜರಾತಿ ನೋಡ್ಬೇಕು, ಅವ್ರದ್ದು ಹಾಜರಾತಿ ನೋಡ್ಬೇಕು. ಅಟೆಂಡೆನ್ಸ್ ಅಟೆಂಡೆನ್ಸ್ ಮಾಡಿ ಏನು ಪ್ರಸ್ತಾವನೆಗಳು, ಪ್ರಶ್ನೆಗಳು, ನಾನು ಎಷ್ಟು ಹಾಕಿದ್ದೀನಿ, ಅವ್ರು ಎಷ್ಟು ಹಾಕಿದ್ದಾರೆ. ಈ ಕ್ಷೇತ್ರದ ಸದನದ ರೂಲ್ಸ್ ಅಂಡ್ ಪ್ರೊಸೀಜರ್ ಅಡಿಯಲ್ಲಿ, ನಿಯಮಗಳ ಅಡಿಯಲ್ಲಿ ಅವರೆಷ್ಟು ಪ್ರಸ್ತಾವನೆಗಳು ಹಾಕಿದ್ದಾರೆ, ನಾನು ಎಷ್ಟು ಹಾಕಿದ್ದೀನಿ. ಇನ್ನು ನಿಯಮಿತ ಪ್ರವಾಸಗಳು ಎಲ್ಲೆಲ್ಲಿ ಮಾಡಿದ್ದಾರೆ? ಒಂದು ಅನುದಾನ ಹಂಚಿಕೆ ನನ್ನೂ ತೋರಿಸ್ತೀನಿ ನಾನು, ಅವ್ರದ್ದು ಅನುದಾನ ತೋರಿಸಲಿ ಎಲ್ಲೆಲ್ಲಿ. ಮತ್ತೆ ಜಿಲ್ಲೆಯ ಒಬ್ಬ ಶಾಸಕರು, ಇದೇ ಜಿಲ್ಲೆಯವರು ಅದಾರ ಅವರು, ಶಾಸಕರಾಗಿ ಶಾಸನ ಈ ಶಾಸಕ ಸ್ಥಾನಕ್ಕೆ ಅವರು ಮಾತಾಡಿದಂಥ, ವ್ಯಕ್ತಪಡಿಸಿದಂಥ ಅದು ಗೌರವ ವಿಡಿಯೋಗಳಲ್ಲಿದ್ದಾವೆ. ಸಂಪೂರ್ಣ ಅಗೌರವ ಮಗ ಈ ಕ್ಷೇತ್ರದ ಈ ಜಿಲ್ಲೆಯ ಮಗನಾಗಿ, ಅದೇ ಒಬ್ಬ ಮೊಮ್ಮಗ ಒಬ್ಬ ಅಳಿಯನಾಗಿ ನಾನಿಟ್ಟಂಥ ಘನತೆ ಗೌರವ ಕೂಡ ನೋಡಲಿ. ಮತ್ತೆ ಎಲ್ಲ ಇವತ್ತು ಹೇಳ್ತಾರೆ ಇವರು ಸುಶಿಕ್ಷಿತರು, ನಾವು ಬಹಳ ತತ್ವ ಸಿದ್ಧಾಂತದವರು ಅಂತ ನಮಗೆಲ್ಲ ಹೆಸರಿಟ್ರು. ಇವ್ರು ಸ್ವಲ್ಪ ತಮ್ಮ ಆತ್ಮಾವಲೋಕನೆ ಮಾಡ್ಕೊಳ್ಳಿ, ತಮ್ಮ ಮನೆಯವರು, ತಮ್ಮ ಹಿರಿಯರು ಅವರೇನಿದ್ರು. ನಮ್ಮ ಮಾತಾಡೋದಕ್ಕಂತೂ ನಾನು ಗೌರವಾನ್ವಿತ ಅವರಿಗೆ ಪ್ರಶ್ನೆ ಹಾಕ್ತೀನಿ. ತಮ್ಮ ತಮ್ಮ ಹಿರಿಯರ ಬಗ್ಗೆ ಯಾರ್ಯಾರು ಪಬ್ಲಿಕ್ ಲೈಫಲ್ಲಿದ್ದಾರೆ ಅವ್ರ ಬಗ್ಗೆ ಆತ್ಮಾವಲೋಕನೆ ಮಾಡಲಿ. ಮತ್ತು ಇವ್ರು ಮಾತಾಡೋಂಥ ಶೈಲಿಗಳೇನೇನು, ಏನು ಕ ಇಷ್ಟೆಲ್ಲ ನಾನು ಹೇಳೋ ತಾತ್ಪರ್ಯ ಚಾಲೆಂಜ್. ನನ್ನ ನಂದು ಪ್ರಸ್ತಾವನೆಗಳು, ನನ್ನ ಸಂಖ್ಯೆಗಳು ಹೇಳಿದ್ರೆ ನಂಬಲ್ಲ. ಇಲ್ಲೊಂದು ನೂರು ವಿಡಿಯೋ, ಒಂದು ಅರವತ್ತೆಪ್ಪತ್ತತ್ತು ವಿಡಿಯೋಗಳು ನನ್ನ ಮೊಬೈಲಲ್ಲಿದ್ದಾವೆ, ನೂರಾರು ಪ್ರಶ್ನೆಗಳಿದಾವೆ. ಇದ್ರದ್ದೊಂದು ಅಷ್ಟು ಬೇಡ ಅಷ್ಟು ಬೇಡ, ಇದ್ರದ್ದೊಂದು ಫಿಫ್ಟಿ ಪರ್ಸೆಂಟ್ ತೋರಿಸ್ಲಿ ಚಾಲೆಂಜ್. ಸದನದ ರೂಲ್ಸ್ ಅಂಡ್ ಪ್ರೊಸೀಜರ್ ಏನವ ಅಂತ ಹೇಳಿ ಇವ್ರು ಮೇಧಾವಿಗಳಲ್ರಿ, ಸುಶಿಕ್ಷಿತರು, ಚಾಲೆಂಜ್ ಆಯ್ತು. ಅವ್ರ ನಡವಳಿಕೆ ಏನು, ಅವ್ರ ಭವಿಷ್ಯ ನಾನು ಹೇಳ್ದಲ್ಲ, ಡಾಕ್ಟರ್ ಸುಶಿಕ್ಷಿತರು, ಸ್ಟೆಥೋಸ್ಕೋಪ್ ಎಷ್ಟು ಹಿಡಿದ್ರು
ಅವರು M B B S doctor.
ಏನಾರು ಸರ್ ಗುರ್ತಿಲ್ಲ sir, sir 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 ಕ್ಷಮಿಸ್ಬೇಕು, ನಾನು ಗೌರವಾನ್ವಿತ ನಮ್ಮವರು ಸರ್, ನಮ್ಮವ್ರು ಡಾಕ್ಟರ ಹಾ ಸರ್. ಅದಕ್ಕೆ ಹೇಳೋದು ಈಗ ನನಗೆ ಒಂದೇ ಒಂದು ಇಷ್ಟೆಲ್ಲ ನೋಡಿ ಚಾಲೆಂಜ್ ನಿಮಗೂ ಗುರ್ತಿದೆ, ಇದು ಯಾವಾಗಲೂ ಮುಚ್ಚಿಟ್ಟಿದಲ್ಲ. ಈಗ ಅವರಿಗೆ ಡಾ ಅನ್ಬೇಕಾ, ಡಾ ತೆಗೆದು ಡ ಮಾಡಿ ಅದ್ರ ಕೆಳಗಡೆ ಒಂದು ಗೆರಿ ಎಳಿಬೇಕಾ, ಢ ನನ್ನ ಪ್ರಶ್ನೆ. ಹೀಗಾಗಿ ಇದು ಇವತ್ತು ಈ ಕ್ಷೇತ್ರದಲ್ಲಿ ಅವರು ಈ ಕ್ಷೇತ್ರಕ್ಕೂ ಕೂಡ ಇವತ್ತು ಇನ್ಸಲ್ಟ್ ಮಾಡಿದಂಥದ್ದು, ನ್ಯಾಯ ಒದಗಿಸ್ಕೊಟ್ಟಿಲ್ಲ. ಎಲ್ಲಿ ಹೋದಲ್ಲಿ ಏನಾಗ್ತಾ ಇದೆ ಪ್ರತಿಕ್ರಿಯೆ ನೋಡಿದೀವಿ. ಎಲ್ಲಿ ಹೋದಲ್ಲಿ ಎಲ್ಲಿದ್ರಿ ನೀವು ಆರು ವರ್ಷ, ಎಲ್ಲಿ ಹೋದ್ರಿ ನೀವು ಆರು ವರ್ಷ? ಪ್ರವಾಸ ಇಲ್ಲ, ಯಾ ಚಿಂತನೆ ಇಲ್ಲ, ಸದನದಲ್ಲಿ ಇದು ಇಲ್ಲ, ಚಾಲೆಂಜ್. ಹೀಗಾಗಿ ಇವತ್ತು ಅದಕ್ಕೆ ನಾನು ಬಹುಶಃ ಇದು ಮಾತಾಡಬಾರ್ದಂತಿತ್ತು. ನಾನು ಬರೀ ನಂದು ನಂದೇ ಹೇಳ್ಕೊಳಕ್ ನನಗೆ ಟೈಮ್ ಇಲ್ಲ, ನನ್ನ ಪಕ್ಷದ ಸಿದ್ಧಾಂತಗಳು, ನನ್ನ ಪಕ್ಷದ ಕಾರ್ಯಕ್ರಮಗಳು ಹೇಳ್ಕೊಳಕ್ ನಮ್ಗೆ ಟೈಮ್ ಇಲ್ಲ. ಇವತ್ತು ನಿನ್ನೆ ಅವ್ರು ಈ ಮಾತ ಅಶಿಕ್ಷಿತ ಅದೇನ್ರಿ ಆ ಆ ಶಬ್ದ ಉಪಯೋಗ ಮಾಡಿದಕ್ಕೆ ಇವರು ಗೌರವಾನ್ವಿತರು ಎಷ್ಟು ಎಜುಕೇಟೆಡು, ಇದು ಡಾ ಬದಲಿ ಢನೋ ಏನೋ ಸದನದಲ್ಲಿ ಇವರಿಗೆಲ್ಲ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಏನೇನು ಮಾಡ್ಯಾರ ಅದ್ರ ಬಗ್ಗೆ ಬರ್ಲಿ ಚಾಲೆಂಜ್. ಇಲ್ಲೇ ಬರ್ತೀನಿ, ನಂದೆಲ್ಲ ನಂದು ಆಸ್ತಿನೇ ಅದ, ನನ್ನ ಮನೇಲಿ ಮತ್ತೇನು ಇಟ್ಟಿಲ್ಲ, ಎಷ್ಟು ವಾರ್ಡ್ರೋಬ್ ನನ್ನ ಪ್ರಶ್ನೆಗಳು ಅದಾವ. ಇವತ್ತು ಇಲ್ಲಿ ಅದನ್ನು ಕೂಡ ಇಲ್ಲೇ ತೋರಿಸ್ಬೋದು ನಾನು ವಿಡಿಯೋಗಳು. ಹೀಗಾಗಿ ಇವತ್ತು ಅದೇ ಒಂದು ಹಿನ್ನೆಲೆಯಲ್ಲಿ ಇವತ್ತು ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಪದವೀಧರರು ನನ್ನ ಕೈ ಬಿಡಲ್ಲ, ಮತ್ತೊಮ್ಮೆ ಅವಕಾಶ ಕೊಟ್ಟು ಈ ಕ್ಷೇತ್ರದ ಸೇವೆ ಮಾಡಲಿಕ್ಕೆ ನನಗೆ ಮಾರ್ಗದರ್ಶನ ಮಾಡ್ತಾರೆ. ನನಗೆ ಅವಕಾಶ ನೀಡಿ ಪ್ರಚಂಡ ಬಹುಮತದಿಂದ ತಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ನನಗೆ ಈ ಕ್ಷೇತ್ರದ ಸೇವೆ ಮಾಡಲಿಕ್ಕೆ ಅವಕಾಶ ನೀಡ್ತಾರೆ ಅನ್ನುವಂಥ ವಿಶ್ವಾಸ ಇವತ್ತು ನನಗಿದೆ ಅನ್ನುವಂಥ ಒಂದು ವಿನಯಪೂರ್ವಕ ಮಾತನ್ನ ಹೇಳಿ ವಿನಂತಿ ಮಾಡಿಕೊಂಡು ನಾನು ಮುಂದೆ ನಮ್ಮ.
ಈ ಬಾರಿಯ ಐಪಿಎಲ್ನಲ್ಲಿ ಪ್ಲೇ ಆಫ್ ಕನಸು ಕಾಣುತ್ತಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಈಗ ಹಳದಿ ಬಣ್ಣದ ಸವಾಲು ಎದುರಾಗಿದೆ. ಒಂದೆಡೆ ಹವಾಮಾನ ಇಲಾಖೆಯು ನಗರದಲ್ಲಿ ಮಳೆ ಸುರಿಯುವ ಕುರಿತು ಯೆಲ್ಲೋ ಅಲರ್ಟ್ ನೀಡಿದೆ. ಇನ್ನೊಂದೆಡೆ ಋತುರಾಜ ಗಾಯಕ್ವಾಡ್ ನಾಯಕತ್ವದ yellow army Chennai Super Kings ತೊಡೆ ತಟ್ಟುತ್ತಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಶನಿವಾರ ನಡೆಯಲಿರುವ ಪಂದ್ಯದಲ್ಲಿ ಮುಖಾಮುಖಿಯಾಗಲಿರುವ ಬೆಂಗಳೂರು ಮತ್ತು ಚೆನ್ನೈ ತಂಡಗಳು ಮುಖಾಮುಖಿಯಾಗಲಿವೆ. ಪ್ಲೇ ಆಫ್ ಪ್ರವೇಶಿಸಲು ಈ ಪಂದ್ಯ ಉಭಯ ತಂಡಗಳಿಗೂ ನಿರ್ಣಾಯಕವಾಗಿದೆ. ಈಗಾಗಲೇ ಮೂರು ತಂಡಗಳು ಪ್ಲೇ ಆಫ್ ಪ್ರವೇಶಿಸಿವೆ. ಉಳಿದಿರುವ ನಾಲ್ಕನೇ ಸ್ಥಾನ ಪಡೆಯಲು ಪಫ್ ಬಳಗ ಮತ್ತು ಋತುರಾಜ್ ಗಾಯಕ್ವಾಡ್ ಪಡೆ ಸೆಣಸಲಿವೆ. ಆರ್ಸಿಬಿ ಪಂದ್ಯಕ್ಕೆ ಮಳೆ ಭೀತಿ, ಪಂದ್ಯ ರದ್ದಾದರೆ ಆದರೆ ಹದಿಮೂರು ಪಂದ್ಯಗಳಿಂದ ಹದಿನಾಲ್ಕು ಅಂಕ ಹಾಗೂ ಉತ್ತಮ ರನ್ ರೇಟ್ ಕೂಡ ಹೊಂದಿರುವ ಚೆನ್ನೈ ಸದ್ಯ ನಾಲ್ಕನೇ ಸ್ಥಾನದಲ್ಲಿದೆ. ಒಂದೊಮ್ಮೆ ಈ ಪಂದ್ಯದಲ್ಲಿ ಜಯ ಸಾ ಜಯಿಸಿದರೆ ಅಥವಾ ಮಳೆ ಬಂದು ಪಂದ್ಯ ರದ್ದಾದರೆ ಚೆನ್ನೈ ತಂಡವು ನಿರಾಯಾಸವಾಗಿ ನಾಲ್ಕರ ಘಟ್ಟ ಪ್ರವೇಶಿಸಲಿದೆ. ಆದರೆ ಆರ್ಸಿಬಿಯ ಲೆಕ್ಕಾಚಾರ ಸರಳವಾಗಿಲ್ಲ. ತಂಡಕ್ಕೆ ಬರೀ ಗೆಲುವಷ್ಟೇ ಸಾಕಾಗುವುದಿಲ್ಲ. ಹದಿಮೂರು ಪಂದ್ಯಗಳಲ್ಲಿ ಹನ್ನೆರಡು ಅಂಕ ಗಳಿಸಿರುವ ಬೆಂಗಳೂರು ತಂಡವು ಎದುರಾಳಿಗೆ ಆದರೆ ಆರ್ಸಿಬಿಯ ಲೆಕ್ಕಾಚಾರ ಸರಳವಾಗಿಲ್ಲ. ತಂಡಕ್ಕೆ ಬರೀ ಗೆಲುವಷ್ಟೇ ಸಾಕಾಗುವುದಿಲ್ಲ. ಹದಿಮೂರು ಪಂದ್ಯಗಳಲ್ಲಿ ಹನ್ನೆರಡು ಅಂಕ ಗಳಿಸಿರುವ ಬೆಂಗಳೂರು ತಂಡವು ಎದುರಾಳಿಗೆ ಗುರಿಯೊಡ್ಡಿದರೆ ಹದಿನೆಂಟು ರನ್ಗಳಿಗಿಂತ ಹೆಚ್ಚು ಅಂತರ ಅಥವಾ ಗುರಿ ಬೆನ್ನಟ್ಟಿದ್ದರೆ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಗೆಲುವು ಸಾಧಿಸಬೇಕು. ಆಗ ಹಾಲಿ ಚಾಂಪಿಯನ್ ಚೆನ್ನೈ ಟೂರ್ನಿಯಿಂದ ಹೊರಬಿದ್ದು ಆರ್ಸಿಬಿ ನಾಲ್ಕನೇ ಸ್ಥಾನಕ್ಕೇರುವುದು. ಅಲ್ಲದೆ ಈ ಟೂರ್ನಿಯ ಮೊಟ್ಟ ಮೊದಲ ಪಂದ್ಯದಲ್ಲಿ ಚೆನ್ನೈ ಎದುರು ಅನುಭವಿಸಿದ ಸೋಲಿಗೆ ಮುಖ್ಯ ತೀರಿಸಿಕೊಂಡಂತೆಯೇ ಆಗಲಿದೆ. ಆದರೆ ಒಂದೊಮ್ಮೆ ಆರ್ಸಿಬಿಯು ಈ ಮೇಲಿನ ಅಂತರವನ್ನು ಸಾಧಿಸದೆ ಪಂದ್ಯ ಗೆದ್ದರೂ ಪ್ರಯೋಜನವಾಗದು. ಈ ಸಲ ಡುಪ್ಲೆಸಿ ಬಳಗವು ಈ ನಿರ್ಣಾಯಕ ಘಟ್ಟಕ್ಕೆ ಬಂದಿರುವುದೇ ವಿಶೇಷ. ಏಕೆಂದರೆ ಟೂರ್ನಿಯ ಮೊದಲ ಎಂಟು ಪಂದ್ಯಗಳಲ್ಲಿ ಏಳರಲ್ಲಿ ಸೋತಿತು. ಆದರೆ ನಂತರ ಪುಟಿದೆದ್ದು ಕಳೆದ ಐದು ಪಂದ್ಯಗಳಲ್ಲಿ ಸತತ ಜಯ ಸಾಧಿಸಿದೆ. ಆದ್ದರಿಂದಲೇ ಈ ಪಂದ್ಯದಲ್ಲಿಯೂ ಜಯಿಸುವ ಭರ್ತಿ ಆತ್ಮವಿಶ್ವಾಸದಲ್ಲಿದೆ. ತಂಡದ ಪ್ರಮುಖ ಬ್ಯಾಟರ್ will Jacks ಇಂಗ್ಲೆಂಡ್ಗೆ ಮರಳಿದ್ದಾರೆ. ಆದ್ದರಿಂದ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತೆ ಕಣಕ್ಕಿಳಿಯಬಹುದು. ಅವರು ಲಯಕ್ಕೆ ಮರಳಿದರೆ ತಂಡದ ಬ್ಯಾಟಿಂಗ್ ಬಲ ಹೆಚ್ಚಲಿದೆ. ಆರ್ಸಿಬಿ ಪ್ಲೇ ಆಫ್ ಲೆಕ್ಕಾಚಾರ ಹೀಗಿದೆ. ಆರೆಂಜ್ ಕ್ಯಾಪ್ ಧರಿಸಿರುವ ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ಕ್ಯಾಮರಾನ್ ಗ್ರೀನ್, ದಿನೇಶ್ ಕಾರ್ತಿಕ್ ಹಾಗೂ ಇಂಪ್ಯಾಕ್ಟ್ ಪ್ಲೇಯರ್ ಮಹಿಪಾಲ್ ಲೊಟ್ರೋರ್ ಕಳೆದ ಪಂದ್ಯಗಳಲ್ಲಿ ಜಯದ ಕಾಣಿಕೆ ನೀಡಿರುವ ಬ್ಯಾಟರ್ಗಳು. ವೇಗಿ ಮೊಹಮ್ಮದ್ ಸಿರಾಜ್ ಪವರ್ ಪ್ಲೇನಲ್ಲಿ ಪರಿಣಾಮಕಾರಿಯಾಗಿ ಬೌಲಿಂಗ್ ಮಾಡುತ್ತಿರುವುದು ತಂಡದ ಬಲ ಹೆಚ್ಚಿಸಿದೆ. ಯಶ್ ದಯಾಳ್, ಸ್ಪಿನ್ನರ್ ಸ್ವಪ್ನಿಲ್ ಸಿಂಗ್ ಮತ್ತು ಕರ್ಣ ಶರ್ಮಾ ಅವರ ಮೇಲೆ ನಿರೀಕ್ಷೆಯ ಭಾರ ಹೆಚ್ಚಿದೆ. ಚೆನ್ನೈ ತಂಡವು ಪ್ರಮುಖ ಬೌಲರ್ಗಳ ಕೊರತೆಯಲ್ಲಿಯೂ ರಾಜಸ್ಥಾನ್ ರಾಯಲ್ಸ್ ಎದುರು ಜಯ ಸಾಧಿಸಿತು. ತುಷಾರ್ ದೇಶಪಾಂಡೆ, ಸಿಮ್ರನ್ಜೀತ್ ಸಿಂಗ್ ಹಾಗೂ ರವೀಂದ್ರ ಜಡೇಜಾ ಅವರು ಎದುರಾಳಿ ಬ್ಯಾಟಿಂಗ್ ಪಡೆಯನ್ನು ಕಟ್ಟಿಹಾಕುವ ಚತುರರು. ಋತುರಾಜ್, ಡೆರಿಲ್ ಮಿಚೆಲ್ ಹಾಗೂ ಶಿವಂ ದುಬೆ ಅವರು ಅಬ್ಬರಿಸುವುದನ್ನು ಮುಂದುವರಿಸಿದರೆ ಬೆಂಗಳೂರು ತಂಡಕ್ಕೆ ಕಷ್ಟವಾಗಬಹುದು. ಬೆಂಗಳೂರು ಮೂಲದ ರಚಿನ್ ರವೀಂದ್ರ ಲಯಕ್ಕೆ ಮರಳಿದರೆ ತಂಡಕ್ಕೆ ಉತ್ತಮ ಆರಂಭ ಸಿಗಬಹುದು. ಮುಂಗಾರು ಹಂಗಾಮಿನಲ್ಲಿ ರೈತರಿಗೆ ಬೀಜ ಮತ್ತು ರಸಗೊಬ್ಬರದ ಕೊರತೆ ಆಗದಂತೆ ನೋಡಿಕೊಳ್ಳುವಂತೆ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಹೇಳಿದರು. ಅವರು ಶುಕ್ರವಾರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರ್ವ ಮುಂಗಾರು ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಳೆದ ವರ್ಷ ಸೋಯಾಬೀನ್ ಬೀಜದ ಕೊರತೆ ಇದೆ ಎಂದು ರೈತರು ದೂರು ನೀಡಿದ್ದರು. ಆದರೆ ಬೀಜದ ದಾಸ್ತಾನು ಮಾಡಲು ಸ್ವಲ್ಪ ವಿಳಂಬವಾಗಿತ್ತು. ಪ್ರಸಕ್ತ ಸಾಲಿನಲ್ಲಿ ಜೂನ್ ಒಂದರಿಂದ ಮಳೆ ಪ್ರಾರಂಭವಾಗಿ ಜುಲೈ ತಿಂಗಳಲ್ಲಿ ಹೆಚ್ಚಿಗೆ ಮಳೆ ಇದೆ. ಈ ಹಿಂದೆ ಬೀಜ ವಿತರಣೆ ಕೇಂದ್ರಗಳು ಮೊದಲಿದ್ದ ಸ್ಥಳದಲ್ಲಿಯೇ ಅವುಗಳನ್ನು ಮುಂದುವರಿಸಿ ರಸಗೊಬ್ಬರ ದಾಸ್ತಾನು ಮಾಡಿಕೊಂಡು ರೈತರಿಗೆ ಪ್ರಾಥಮಿಕ ಸ್ವಸಹಾಯ ಕೇಂದ್ರಗಳ ಮೂಲಕ ಸಮರ್ಪಕವಾಗಿ ವಿತರಿಸಬೇಕೆಂದು ಹೇಳಿದರು. ನಕಲಿ ರಸಗೊಬ್ಬರಗಳ ಬಗ್ಗೆ ಅಧಿಕಾರಿಗಳು ಹೆಚ್ಚಿನ ಗಮನ ಹರಿಸಬೇಕು. ಪ್ರಸಕ್ತ ತಿಂಗಳ ಕೊನೆಯಲ್ಲಿ ಬೀಜ ವಿತರಣಾ ಪ್ರಾರಂಭಿಸಬೇಕೆಂದರು. ಈ ಸಭೆಯಲ್ಲಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಜಿಯಾವುಲ್ಲಾ, ಜಿಲ್ಲೆಯ ಎಲ್ಲಾ ಜಿಲ್ಲಾ ಸಹಕಾರಿ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕಿ ಮಂಜುಳಾ, ಕೃಷಿ ಇಲಾಖೆಯ ಉಪನಿರ್ದೇಶಕ ಸೂರ್ಯಕಾಂತ್ ಬಿರಾದಾರ್, ಎಲ್ಲಾ ತಾಲೂಕಿನ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರುಗಳು, ಕೃಷಿ ವಿಜ್ಞಾನ ಕೇಂದ್ರದ ಅಧಿಕಾರಿಗಳು ಸೇರಿದಂತೆ ರಸಗೊಬ್ಬರ ಕಂಪನಿಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.